ಅಲ್ಲ ಹಾಯ್, ಮತ್ತೆ ಗನಾಗಿದ್ದೀರನ? ಎಂತ ಮಾಡ್ತಿದ್ರಿ? ಕಾಫಿ ಕುಡ್ದ ಆತ? ಹಾಂ ಹಾಂ, ಅದೇ ಖಾಲಿ ಕಾಫಿ, ಖಾಲಿ ಕಾಫಿನೇ ಕೇಂಡೆ. ನಂದು ಕುಡ್ದಾತು. ನಾ ಖಾಲಿ ಕಾಫಿ ಕುಡ್ಕೊಂಡ ಒಂದು ಏಲಕ್ಕಿ ಹಾಕಿ ತುಪ್ಪಿಂಡ ಹಂಗಾರೆ ಸ್ವಲ್ಪ ಹೊತ್ತು ಕೂತು ಮಾತಾಡ್ಕೊಂಡು ಹೋಗೋಣ ಅಂತ ಬಂದೆ. ಹ್ಞೂ, ಮದಿನ ಆಗಿತ್ತು, ಮಾತಾಡಿದೆ. ಪುರ್ಸೊತ್ತೇ ಆಗಲ್ಲ ಮರ್ರ, ಪುರ್ಸೊತ್ತೇ ಆಗಲ್ಲ. ಹೊಡಿ ಬಡ್ದು ಹೋಗಕ್ಕೆ ಎಂಥ ಕೆಲಸನೇನ. ಇದ್ರಲ್ಲಿ ಇದೊಂದು ಮಳೆ ಬೇರೆ ಶುರು ಹಾಕ್ಕೊಂಡದ. ಇಲ್ಲ, ಕೊನೆ ತೆಗಿಲ್ಲ. ಅದೇ ಇನ್ನು ಎಂಥದ ಒಂಬತ್ತನೇ ತಾರೀಕಿನ ತನಕ ಮಳೆ ಅಂತಾರಪ್ಪ. ಅದಾದ್ಮೇಲೆ ಮತ್ತೆ ಹದಿನಾಲ್ಕರಿಂದ ಶುರು ಆತದಂತೆ. ಕಾದ ಕೋರಕ್ಕಾಗಲ್ಲ. ಒಂದು ಕೆಲಸ ಆಗಿದೆ ನಮ್ಮ ಫ್ಯಾಮ್ಲಿಲಿ, ಒಂದು ಮದುವೆ ಮನೆ ಅದೇ. ಮದುವೆ ಮನೆ ಬೆಳಿಗ್ಗೆನೆ ಕೊನೆ ತೆಗಿಯೋದು ಅಂತ ಜ್ಞಾನ ಮಾಡ್ಕೊಂಡಿನಿ. ಇನ್ನು ಎಂತ ಆತದೆ ನೋಡ್ಬೇಕು ಮರ್ರ. ಹ್ಞೂ ಹ್ಞೂ ನಾನು ಅದನ್ನೇ ಹೇಳೋದು. ಹಿಂದೆಲ್ಲ ಇಷ್ಟೊತ್ತಿಗಾಗಲೇ ಅಡಿಕೆ ಕೊಯ್ಲೆಲ್ಲ ಮುಗ್ದು ಹೋತಿತ್ತ. ಒಂದು ಜ್ಞಾನ ಅಂದರೆ ಎಂಥದ ಏರ ಎಂಡ ಪಂಡ ಎಂಥದ ಮಾಡ್ತಾರಲ್ಲ, ಸುಮಾರು ವರ್ಷ ನಮ್ಮ ಮನೇಲಿ ಕಾಡುಗಟ್ಲ ಅದೇ ದಿನಕ್ಕೆ ಸರಿಯಾಗಿ ಇಟ್ಕೊಂಡು ಕಾಡುಗಟ್ಲ ಮಾಡೇವನಿ ಹೇಳ್ತೀರಿ. ಇಂದೀಗ ಎರಡನೇ ಕೊಯ್ಲು ತೆಗಿಲ್ಲಪ್ಪ ನಮ್ಮ ಮನೇಲಿ ಅನ್ನೋದೇ ಅಲ್ಲ, ಸುಮಾರು ಜನರ ಮನೇಲಿ ತೆಗಿಲ್ಲ, ಕೊನೆಯ ಬರಲ್ಲ. ಈಗ ಮೊದಲು ಒಂದ್ಸತಿ ಇದು ದೀಪಾವಳಿಗೆ ಹಬ್ಬ ಅನ್ನೋಷ್ಟೊತ್ತಿಗೆ ಒಂದೊಂದು ಕೊನೆ ಗೋಟೆ ಹಾಕಿ ಹೋಗ್ತವೆ. ಹ್ಞೂ ಅಂತೇಳಿ ಅಕ್ಕಿ ಕೊಯ್ಲು ಶುರು ಮಾಡಿದ್ರೆ ಮತ್ತೆ ಎರಡನೇ ಕೊಯ್ಲಿ ಕೊನೆನೇ ಬರಲ್ಲ. ಹ್ಞೂ, ಒಂದು ಕೆಲಸ ಆಗ್ಯದ್ರಿ. ಹಿಂದೆ ಹಂಗೂ ಮಾಡ್ತಿದ್ರು, ಮೂರು ಮೂರು ಕೊಯ್ಲೆಲ್ಲ ಮಾಡ್ಕೊಡ್ತಿದ್ರು. ಈಗ ಕೊನೆಗಾರರೆಲ್ಲ ಒಂದು ಇದನ್ನು ಕಲ್ತ್ಕೊಂಡಾರೆ ಮೂರು ಕೊಯ್ಲು ಮಾಡಲ್ಲ, ಎರಡೇ ಕೊಯ್ಲಿಗೆ ಮುಗಿಸೋದು. ಚೀಗ್ರಾಗ್ಲಿ ಪಗ್ಲಾಗ್ಲಿ ಎರಡನೇ ಕೊಯ್ಲಿ ನಾನು ತೆಗೆದು ಬಿಡ್ತೀನಿ ಅಂತ. ಅದಕ್ಕೆ ಏನು ಗತಿ ಸಾಯದಿ? ಗೋಟಾರು ಒಂದು ಲೆಕ್ಕಕ್ಕೆ ಒಡ್ಡಿಲ್ಲ, ಎಂತ ತೂಕು ಆಗ್ತದೆ, ಭಾಳ ದಂಡೇನಾಗಲ್ಲ. ಚಿಗುರು ಕೊನೆ ತಕೊಂಡು ಎಂತ ಮಾಡಿದ್ರೆ ಪೂರ್ತಿ ಜಬ್ಬಾಗಿ ಹೋಗ್ತಾರೆ. ಮಿಷಿನಿಗೆ ಹಾಕಿದ್ರಂತೂ ಎಂತಕ್ಕೂ ಬರಲ್ಲ ಬಿಡಿ. ಹಾಗಾಗಿ ಹೆಚ್ಚಿನ ಜನ ಎಲ್ಲ ಏನು ಮಾಡ್ತಾರೆ, ಅದು ಕೊನೆ ತೆಗಿಯದೆ ತಡಾಕ್ ತೆಗೆದು ಬಿಡ್ತಾರೆ. ಹಾಂ, ಉಗಾದಿಗೇನು ಹಮಾರಿ ನೋಡಿಯಲ್ಲಪ್ಪ, ಅಲ್ಲಿ ತನಕನು ಅಲ್ಲಿ ಭಾಳ ಸಾವಿರಾರು ಮಣ ಅಡಿಕೆ ಬೆಳೆಯೋರ್ ಮನೇಲೆಲ್ಲ ನನ್ನ ಅಂದಾಜ ಉಗಾದಿ ತನಕನೂ ಇರ್ತದೇನ ಅಡಿಕೆ ಕೊಯ್ಲು. ಎಲ್ಲೇ ಉಗಾದಿ ಇನ್ನು ಅವನಲ್ಲಿ ಹ್ಞೂ ಆರ್ಸೋ ಕಥೆಯೊಂದು ಇಲ್ಲ ಈಗ. ಯಾಕಂದರೆ ಹಮ್ಮಮ್ಮ ಇದು ಮಾಡೋರು ಎಂತ ಮಾಡ್ತಾರೆ ಗೊತ್ತಾ, ಇದು ಮಾಡೋಷ್ಟೊತ್ತಿಗೆ ಮುಟ್ಟು ಆರ್ಸೋಷ್ಟೊತ್ತಿಗೆಯ ಬರೀ ಒಂದು ಚೂರು ಮುಟ್ಟು ಇಲ್ದಿದ್ದವನ್ನೇ ಒಂದು ಕಡೆ ಹಾಕ್ಬಿಡ್ತಾರೆ, ಅವನ್ನೇ ಬೇರೆ ಬೇಯಿಸ್ತಾರೆ. ಬೇರೆ ಬೇಯಿಸೋದು ಚಪ್ರದಿಂದ ತಂದು ಮೂಟೆನೇ ಮಾಡೋದೇಯ. ಹಿಂದಿನಂಗೆ ರಾಶಿ ಹಾಕೋದು ಆರ್ಸೋದು ಅವೆಲ್ಲ ಇಲ್ಲ ಈಗ. ಅಲ್ಲ ಮತ್ತೆ ಆರ್ಸ್ ಪುರ್ಗಣದು ಅಲ್ಲ ಅಂದ್ಬಿಡಿ. ನೀವು ಹೇಳ್ತೀರಿ ರಾಶಿ ಇಡೀ ಆರ್ಸಿದಕ್ಕೂ ಅಷ್ಟೇ ಹೇಳ್ತಾರಪ್ಪ ರೇಟ.
ಹಂಗಾಗಿ ಈಗ ಅವರೆಲ್ಲ ಮಾಡೋದು ಹಂಗೆ. ಅಡಿಕೆ ಆರ್ಸೋದು ಒಂಥರ ಭಾಳ ಕಷ್ಟದ ಕೆಲಸನಲ್ಲ ಅದು. ಈಗ ರಾಶಿ ಇಲ್ಲಿ ಬರೋಕ್ಕೋಗಿ ದಿನಕ್ಕೆ ಮೂರು ನಾಲ್ಕು ಮೂಟೆ ಆರಿಸ್ದಂಗೆ ಆರಿಸ್ಬೇಕು ಕೂತಲ್ಲೇ ಕೂತ್ರೆ. ಅದಕ್ಕೂ ನೀವು ಇದನ್ನ ಆರಿಸ್ದಷ್ಟೇ ದುಡ್ಡು ಕೊಡಿ ಅಂದ್ರೆ ಎಲ್ಲಿ ಎತ್ಲಾಗ ಹೋಗ್ಬೇಕಾ? ಹಂಗಾಗಿ ಈ ಬುದ್ಧಿವಂತಿಕೆ ಮಾಡ್ತಾರೆ ಎಲ್ಲರೂ. ಬೇಸಷ್ಟೊತ್ತಿಗೆ ಬೇರೆ ಬೇರೆನೇ ಬೇಯಿಸ್ಬಿಡೋದು. ಗೊರ್ಬ್ಲೆ ಒಂದು ಕಡೆ ಒಂದು ಹಂಡೆ ಬೇಯಿಸೋದು, ಇವನ್ನೊಂದು ಹಂಡೆ ಬೇಯಿಸೋದು. ಭಾಳ ಏನಾದ್ರು ಗೊರ್ಬ್ಲಲ್ಲಿ ಇದಿತ್ತಂದ್ರೆ ಖಾಲಿ ಗೊರ್ಬ್ಲನ್ ಮಾತ್ರ ಹಾಕಿಟ್ಟು ಆರ್ಸಿ ನೋಡ್ತಾರೆ. ಎಲ್ಲೇ ಒಂದು ನಾಲ್ಕೈದು ಮೂಟೆಗೆ ಒಂದು ಅರ್ಧ ಮೂಟೆ ಉಂಡೆ ಸಿಕ್ಕಲ್ಲ, ಬರೀ ಗೊರ್ಬ್ಲೆ ಬೇಯಿಸದಲ್ಲಿ ಎಲ್ಲಿದೆ ಆಗ್ತದೆ? ಹಂಗೆ ಮಾಡ್ತಾರೆ. ಹಾಂ, ಮೊದಲಿನಷ್ಟು ಹಿರಿಗ್ಲಿ ಯಾರು ಮಾಡ್ಕೊಳಲ್ಲ ಈಗ ಕೆಲಸನ. ಮಿಷಿನ್ನಲ್ಲೇ ಆಗ್ತದೆ, ಮುಕ್ಕಾಲಸಿ ಕೆಲಸ ಮಿಷಿನ್ನಲ್ಲೇ ಆಗ್ತದೆ. ಅಡಿಕೆ ಬೇಯಿಸೋದು ಹೊಲ್ಡೋದು ಒಂದು ಯಾರು ಒಬ್ರಿಗೆ ಮನೇಲಿ ಮೈ ಹತ್ತಿದ್ರೆ, ಎಂಥ ಸಾವ್ಕಾರರ ಮನೇಲಾದರೂ ಸಾಧಾರಣ ಒಂದು ಅಡಿಕೆ ಬೇಸ ಮೈಯತ್ತು ಒಬ್ರಲ್ಲೇ ಒಬ್ಬರಲ್ಲೇ ಒಬ್ರು ಕಲ್ತ್ಕೊಂಡೇ ಇರ್ತಾರೆ. ಅಂತ ಮಿಕ್ಕಿ ಆಗ್ಲ ಅಂದ್ರೆ ಹೆಂಗ ಕೈಯಮ್ಮ ಒಬ್ರು ಇರ್ತಾರಲ್ಲ, ಅವ್ರೊಂದು ಬೇಸೆ ಒಂದು ಹದ ನೋಡಿದ್ರೆ ದೊಡ್ಡ ಹೊಲ್ಡಕ್ಕೆಲ್ಲ ಜನ ಇರ್ತಾರೆ. ಈಗ ಆವಾಗಿನ ಹಂಗೆ ನಲವತ್ತೈವತ್ತು ಕೆ ಜಿ ಬೇಯ ಹಂಡೇನಲ್ಲ, ಮೂರು ನಾಲ್ಕು ಕ್ವಿಂಟಲ್ ಬೇಯ್ತವೆ. ಸಾಧಾರಣ ಒಂದು ಸಾವಿರ ಮಾಣ ಅಡಿಕೆ ಆಗೋರ್ ಮನೇಲೆಲ್ಲ ಒಂದು ಕ್ವಿಂಟಲ್ ಅಂತೂ ಬೆಂದೇ ಬೇಯ್ತದೆ ಒಂದು ಹಂಡಿಗೆ. ಹಂಗಾಗಿ ಎಲ್ಲ ಸುಲಭನೇ. ಆ ನೋಡಲಿ ಅವ್ರ ಬುದ್ಧಿವಂತಿಕೆ. ಇದು ನಾನು ಕೇಳಿದ್ದೆ ನಾನು ಕೇಳಿದ್ದೆ ಯಾರ ಮನೇಲಿ. ಈಗ ಕೊನೆ ತೆಗಿಯೋರು ಎಲ್ಲಾರು ಪರಮಸಿ ಹಾಗೆ ಒಂದೊಂದು ಹಸದ ಕೊನೆ ತೆಗೆದ್ರುವ ವಯಸ್ಸಾದರೆಲ್ಲ ಇರ್ತಾರಲ್ಲ, ಅವ್ರಿಗೆ ಹಾಳುದೋಳು ನೋಡೋದು ಅಂದ್ರೆ ಆಗಲ್ಲ. ಅದನ್ನ ಏನು ಮಾಡೋದ, ಮನೇಲೆ ಕೂತ್ಕೊಂಡ ಹಲ್ಲಕ್ಕೆ ಬಿಡಿಸಿ ಅಲ್ಲ ಸುಲ್ದ ಕತ್ತರಿಸಿ ಹಾಕಿದ್ರೆ ಗನ ಹಸ ಆತವವು. ಹಸ ಆತವೆ ಅಂದ್ರೆ ಮತ್ತೆ ಅವು ನಾರ್ಸಕ್ಕೂರಕ್ಕೆ ಯಾರು ಕೇಳ್ತಾರೆ? ಹಂಗಾಗಿ ಎಂತ ಮಾಡೋರು ಅಂತ ಗೊತ್ತಾನ, ಒಂದು ಯಾವ್ದಾರ ಪ್ಲಾಸ್ಟಿಕ್ ಚೀಲದ ಆ ಥರದಲ್ಲಿ ಪ್ಲಾಸ್ಟಿಕ್ ಇಲ್ಲದೆ ನೋಡಿದ್ರೆ ಯಾವ್ದೋ ಚೀಲದೊಳಗೆ ಹಾಕಿ ತಗೊಂಡೋಗಿ ಇಳಿಬಿಡೋದು. ಅಂಡೆ ಬೇಯ್ತಿರ್ತದಲ್ಲ, ಆ ಚೀಲದಕ್ಕೆ ಇಳಿಬಿಟ್ರೆ ಸೈ. ಅದು ಕೂತ್ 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 ಒಳಗೆ ಕೂತ್ ಬೆಂದು ಹೊರಗೆ ಬರ್ತದೆ. ಅದನ್ನು ತೆಗೆದು ಬೇರೆ ಹೊರಡಿದ್ರೆ ಸೈ, ಆರ್ಸೋದು ಬೇಡ, ಎಂಥದ್ದು ಬೇಡ. ನಾನು ಮತ್ತೆ ಒಂದು ಇದನ್ನು ನೋಡಿದೇನ್ರಿ, ಇಲ್ಲ ಒಬ್ರ ಮನೇಲಿ ಹಿಂಗೆ ಆತಂತೆ, ಅಡಿಕೆ ಒಣಸಕ್ಕೆ ಹೆಂಗ ಹೆಂಗ ಬಂದಾರೆಲ್ಲ ಮೇಲೆ ಒಣಸ್ತಿದ್ರು, ಕೆಳಗೆ ಇಳಿಸ್ಬೇಕಲ್ಲ ಮೂಟೆ ಮಾಡಿ. ಗಡಿಬಿಡಿ ಆಗೋದು ಮಳೆಗಿಳೆ ಬಂದಾಗ ಸುಮಾರು ಸತಿ ಇಳ್ಸಕ್ ಗೋಳಾಗದಂತೆ. ಹೊತ್ಕೊಂಡು ಹೋಗೋದಾರು ಹೋಗ್ಬೋದು, ಕೆಳಗೆ ಇಳಿಸೋದೇ ಗೋಳು ಹೊರೆನ ಲೆಕ್ಕ ಅಂದ್ರೆ. ಅದಕ್ಕೆ ಅವ್ರು ಎಂತ ಪ್ಲಾನ್ ಮಾಡಿದ್ರು ಗೊತ್ತಾನ, ಹಿಂಗೆ ಟೆರಾಸ್ ಮನೆನೇಯ ಆಮೇಲೆ ಸುಲಾಬನ್ನೇ ಕೊರೆದು ಬಿಟ್ಟಾರೆ. ನನಗೆ ಒಂದು ಅಡಿ ಸುತ್ತಾಳ್ತೆ ಬರ್ತದೇನು ಕೊರ್ದ ಅದ್ರ ಮೇಲೆ ಒಂದು ಫೈಬರ್ ಬುಟ್ಟಿ ಫೈಬರ್ ಬುಟ್ಟಿ ಕೆಳಗೆ ಮದ್ದಿಗೆ ಸುತ್ತ ಕುಯ್ದಾರೆ. ಅಲ್ಲಿ ಹೆಂಗೆ ಹಿಂಗೆ ಸುಲಾಬ ಎಷ್ಟು ಕೊರ್ದಾರ ಅಷ್ಟೇ ಅರ್ಥ ಆಗ್ಲಿಕ್ಕೆ ಫೈಬರ್ ಬುಟ್ಟಿನ ಕುಯ್ದ ಅದ್ರ ಮೇಲೆ ಇಟ್ಟಾರೆ. ಈಗ ಅಡಿಕೆ ಎಲ್ಲ ಮೂಟೆ ಮಾಡ್ತಾರಲ್ಲ, ತಗೊಂಡಾಗ ಅದ್ರ ಮೇಲೆ ಸುರಿದ್ರು ಸೈ, ಸೀದಾ ಕೆಳಗೆ ಏನ ಅಡಿಕೆ ಗೋಡನಲ್ಲಿ ಅಲ್ಲಿಗೆ ಬಂದು ಬೀಳ್ತದೆ. ಬಹಳ ದೊಡ್ಡ ಬೆಳೆಗಾರರು ಅವರ. ನಾವು ಹೋದ್ ನೋಡಿದಾಗ ಏನ ಒಂದು ಮನೆ ಯಂತ್ರಕ್ಕೆ ರಾಶಿ ಬಿದ್ದಿತ್ತು ನೋಡಿ, ಮ್ಯಾಲಿಂದ ಸುರಿಯೋದು, ಕೆಳಗೆ ಬಂದು ಬೀಳ್ತದೆ. ಇವೆಲ್ಲ ಅವ್ರವರೇ ಮಾಡ್ಕೊಂಡ ಬುದ್ಧಿವಂತಿಕೆ ಇದು. ಯಾರು ಇಂಜಿನಿಯರ್ ಅಲ್ಲ, ಪಂಜಿನಿಯರ್ ಅಲ್ಲ, ಮನೆಯಲ್ಲೇ ಹಿಂಗೆ ಒಂದ್ಸತಿ ಕೆಳಗೆ ಅಡಿಕೆ ಹೊತ್ಕೊ ಬರೋಷ್ಟೊತ್ತಿಗೆ ಹಾಕಿ ಬಿದ್ದುಬಿಟ್ನಂತೆ. ಗೋಳಲ್ಲ, ಕೈ ಚಪ್ರ ಮಾಡ್ಕಿತಾರೆ ಈಗ ಅಮ್ಮಮ್ಮ ಬೆಳೆಯೋರೆಲ್ಲ ಕೈ ಚಪ್ರ ಮಾಡ್ಕಿತಾರೆ. ಮಾಡ್ಕೊಂಡ್ರ ಜಾಗ ಬೇಕಲ್ಲ, ಅಷ್ಟೆಲ್ಲ ಒಣಸಕ್ಕೆ ಹಸಿ ಅಡಿಕೆ ಕೈ ಚಪ್ರ ಮಾಡ್ಕಿಬೋದು. ಈಗ ಒಣಕಡಿಕೆ ಪೂರ್ತಿ ಕೆಳಗೆ ಒಣಸೋದು ಅಂದ್ರೆ ಆಗಲ್ಲ. ಬಾಳ ಬೆಳೆಯೋರಿಗೆ ಅವನ್ನೆಲ್ಲ ಮೇಲೆ ಚಪ್ರದ ಮೇಲೆ ಒಣಸ್ಕಿತಾರೆ. ಅದು ಕೈ ಚಪ್ರದ ಮೇಲೆ ಒಣಕಡಿಕೆ ಒಣಸ್ಕೆ ಹೊಳ್ಕೊಂಡು ಮುಲ್ಕಿಣಕ್ಕೂ ಹೆದ್ರಿಕತ್ತದೆ, ಹೆಂಗೆ ನಂಬೋದ ಮಾರ, ಕೊನೆನೇ ತಗೊಂಡು ಹೋಗ್ತಾರಂತೆ, ಒಣಸಿದ ಅಡಿಕೆ ಬಿಡ್ತಾರ. ಹಂಗಾಗಿ ಅವ್ರು ಆ ಥರದ ಬುದ್ಧಿವಂತಿಕೆ ಮಾಡಿದ್ರು, ಮ್ಯಾಲ ಸುರಿದ್ರೆ ಕೆಳಗೆ ಬಂದು ಬೀಳೋದು. ಹಾ ಪೈಪ್ ಗೀಪ್ ಅಂತ ಜೋಡ್ಸ, ಅಯ್ಯೋ ನಾ ಸಮ ನೋಡ್ಲ ಮಾರ, ಹಂಗಾರೆ ಇದ್ರೆ ಇರ್ಬೋದು ನೋಡಿ. ನೀವು ಕೂತಲ್ಲೇ ಹೆಂಗೆ ಅಂದಾಜ್ ಮಾಡಿರಿ. ದೊಡ್ಡ ಪೈಪು ಎಂತಾರೊಂದು ಇಟ್ಟಿದ್ರೆ ಒಂದಿಷ್ಟುದ್ದಕ್ಕೆ. ನಾನು ಅಡಿಕೆ ಕೆಳಗೆ ಬೀಳೋದನ್ನ ಮಾತ್ರ ನೋಡಿದೆ, ಮ್ಯಾಲ ನೋಡಕ್ಕೆ ಹೋಗ್ಲ. ಮ್ಯಾಲ ಹತ್ತದಳ ಇದನ್ನ ಪೈಪರ್ ಬುಟ್ಟಿ ಇಟ್ಟಿದ್ದ ತೆಗೆದು ನೋಡಿದೆ, ಅದು ಗೊತ್ತಾತ. ಕೆಳಗೆ ಬಂದಳ ಅಡಿಕೆ ರಾಶಿ ಬಿದ್ದಿತ್ತು, ಬಹುಶಃ ಪೈಪು ರಾಶಿ ಒಳಗೆ ಕಿಂಡ್ ಹೋಗಿತ್ತ ಎಂತದ ಮರ ಅಲ್ಲ, ಹಾಗೆ ಬೀಳ್ತಿತ್ತು. ಇದ್ರೆ ಇರ್ಬೋದು, ಪೈಪು ಜೋಡಿಸಿದ್ರೆ ಇರ್ಬೋದು, ಅಷ್ಟು ಮಾಡ್ತಾರೆ ಈಗ ಅದೊಂದು ಗೊತ್ತಾಗಲ್ಲ. ನಾ ಹಾ ಕೆಲ ಕಡೆ ಎಲ್ಲ ಅದು ಬಂದದಂತೆ. ಆ ಚೊಗರು ತೋಡ್ಗಿಡೋದೇನಿಲ್ಲ, ಮೇಲೆ ಹಂಡೆ ತುದಿಗೆ ಒಂದು ಹೊಟ್ಟೆ ಮಾಡಿ ಒಂದು ಪೈಪು ಸಣ್ಣಕ್ಕೊಂದು ಜೋಡಿಸಿಟ್ರೆ ಚೊಗರು ಉಕ್ಕದಂಗು ಬಂದು ಈ ಕಡೆ ಬಂಡ್ಲಿಗೆ ಬೀಳ್ತದೆ. ಈಗ ಕಾರ್ ನಿಂತ್ಕೋಬೇಕು, ಚೊಗರು ಉಕ್ಕಿ ಹೋತದೇನೋ, ತೋಡ್ ತೆಗಿಬೇಕು, ಅವೆಲ್ಲ ಏನಿಲ್ಲ. ಅದೇ ಹೇಳ್ದಲ್ಲ, ಎಷ್ಟಾತದೋ ಅಷ್ಟು ಸುಲಭ ಮಾಡ್ಕಿತಾರೆ ಕೆಲಸನ. ಮತ್ತೆ ಯಾರೋ ಒಂದು ಹೇಳಿದ್ರು ಎಂಥದ ಆಟೋಮೆಟಿಕ್ ಇದರಲ್ಲೇ ಮಾಡ್ಕೊಂಡಾರೆ, ಚೊಗರು ಬಂದು ಅದಾಗೆ ಬೀಳ್ತದೆ ಅಂತ ಎಂಥದ ಹೇಳ್ದಂಗೆ ಆತಪ್ಪ. ನಾ ನೋಡ್ಲ, ನಿಮ್ಗೆ ಯಾರಿಗಾರು ಗೊತ್ತಿದ್ರೆ ಒಂದು ಬರ್ದು ಹೇಳಿ ನೋಡೋಣ. ನೋಡ್ದೆ ಹೆಂಗೆ ಅಂತ ಹೇಳೋದು ಹೆಂಗೆ, ಹೇಳ್ಕಿ ಕೇಳ್ಕಿ ಮಾತು ಕಟ್ಕೊಂಡು ಹೇಳೋಕ್ಕಾಗಲ್ಲ. ಉಳ್ದವೆಲ್ಲ ಈಗ ಚೊಗರು ಯಾರಿಗೆ ಬಂದು ಬೀಳೋದು, ಅಡಿಕೆ ಮೇಲಿಂದ ಬೀಳೋದು, ಇದೆಲ್ಲ ನಾ ಕಣ್ಣಾರೆ ನೋಡಿದ್ದೆಯ. ಹ್ಞೂ ಹ್ಞೂ ಗೊತ್ತಾತು ಗೊತ್ತಾತು ಮಾರ, ಹೊತ್ತಾತು ಹೊತ್ತಾತು, ಇವತ್ತಿಗೆ ಸಾಕು, ನಾಳೆ ಸಿಕ್ಕನತ.